2 ಗ್ಲಾಸ್, 4 ಗ್ಲಾಸ್ ಹಾಕ್ಬಿಟ್ಟು ಸಾಕು. ಬೇಡ ಬೇಡ, ಅವ್ನಿಗೆ ಉದುರು.
ಆವಾಗ್ಲೇ ಹಾಕಿದ್ದೆ.
ಸಾಕು ಸಾಕು ಸಾಕು.
4 ಗ್ಲಾಸಾ?
ಸಾಕು, ಕರೆಕ್ಟಾಗಿ ಹಾಕು. ಇನ್ನೂ ಕಮ್ಮಿನೇ ಹಾಕು.
ಕಮ್ಮಿ ಹಾಕಿದ್ರೆ ಉದುರಾಗುತ್ತಾ?
ಬಿಡಿ ಬಿಡಿ ಎಲ್ಲ.
Hi dears, welcome back, welcome to Suji's Lifestyle. ಹೇಗಿದ್ದೀರಾ ನೀವೆಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ನೋದು ನನ್ನ ಭಾವನೆ. ಇವತ್ತಿನ ವ್ಲಾಗ್ ಸಂಜೆ 7 ಗಂಟೆಯಿಂದ ಶುರು ಮಾಡಿದ್ದೀನಿ. ಅಪ್ಪ ಮಗ ಇಬ್ಬರು ಹಾಲಲ್ಲಿ ಟೀ ಕುಡಿತಾ ಇದ್ದಾರೆ. ಅಮ್ಮ ಮಗಳಿಬ್ಬರು ಸೇರಿಕೊಂಡು ಅಡುಗೆ ರೆಡಿ ಮಾಡ್ತಾಯಿದ್ದೀವಿ. ಇವತ್ತು ನೈಟ್ಗೆ ಒನ್ ಪಾಟ್ ರೆಸಿಪಿ ಮಾಡ್ತಾಯಿದ್ದೆ. ಅದನ್ನೇ ಮೆಷರ್ಮೆಂಟ್ ಎಲ್ಲ ಪ್ರಿಯಿಂಗೆ ಹೇಳ್ಕೊಟ್ಬಿಟ್ಟು ಬಂದೆ. ಪ್ರಿಯ ಪ್ರಿಪೇರ್ ಮಾಡ್ತಾಳೆ. ಅಷ್ಟರಲ್ಲಿ ನಾವು ಸಂಜೆ ಹೋಗಿ ತೊಗೊಂಬಂದಿರೋಂಥ ಗ್ರಾಸರೀಸ್, ಫ್ರೂಟ್ಸ್, ವೆಜಿಟೇಬಲ್ಸ್ ಎಲ್ಲ ನಾನು ಆರ್ಗನೈಸ್ ಮಾಡಿಡ್ತಾ ಇದ್ದೀನಿ. ಏನೇ ತೊಗೊಂಬಂದರೂ ಫಸ್ಟ್ ಮಫಿನ್ ಅದನ್ನೆಲ್ಲ ನೋಡಬೇಕು ಬಂದು. ಅವನು ಏನೇ ತಂದಿರಲಿ ಆ ಬ್ಯಾಗ್ನೆಲ್ಲ ಸ್ಮೆಲ್ ಮಾಡ್ತಾನೆ, ಬಂದು ನೋಡ್ತಾನೆ. ಸೊ ಇತ್ತೀಚೆಗೆ ಮಕ್ಕಳಿಗೆ ತುಂಬ ಇಷ್ಟ ಆಗ್ತಿರೋದೇನಂತಂದರೆ ಈ ಥರ ಫ್ರೂಟ್ಸ್ ಹೆಚ್ಚಾಗಿ ತಿನ್ನಬೇಕು ಅಂತ ಅನ್ನೋದು. ಮನೇಲಿ ಏನೂ ಇಲ್ಲ ಅಂದರೂ ಅಟ್ಲೀಸ್ಟ್ ಫ್ರೂಟ್ಸ್ ಅಂತೂ ಇದ್ದೇ ಇರುತ್ತೆ. ಹಾಗೆ ತುಂಬ ದಿನದಿಂದ ಪ್ರಿಯಿಂಗೆ ಕ್ರೇವಿಂಗ್ ಆಗ್ತಿದ್ದು ಮ್ಯಾಂಗೋ ತಿನ್ನಬೇಕು ಅಂತ. ಯಾಕಂದರೆ ಅಲ್ಲಿ ಮ್ಯಾಂಗೋ ಸಿಗಲ್ಲ, ಸೊ ಮ್ಯಾಂಗೋ ಬೇಕು ಅಂತ ಕೇಳ್ತಾಯಿದ್ಲು. ನಾನು, ಪ್ರಿಯ, ಹರ್ಷಿತ್ ಮೂರು ಜನ ಹೋಗಿ ಇದನ್ನೆಲ್ಲ ಸಂಜೆ ಶಾಪಿಂಗ್ ಮಾಡ್ಕೊಂಡು ಬಂದಿದ್ವಿ. ಅದನ್ನೆಲ್ಲ ಆರ್ಗನೈಸ್ ಮಾಡಿಡ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಗ್ರಾಸರೀಸ್ ಕೂಡ ಖಾಲಿಯಾಗಿತ್ತು, ಅದು ತೊಗೊಂಬಂದಿದ್ದೀನಿ. ಮಫಿನ್ ನೋಡಿ ಎಲ್ಲಿ ಹೋಗಿ ಮಲ್ಕೊಂಡಿಯಾನೆ ಅಂತ.
ಮಲ್ಕೊಳ್ಳೋಕ್ಕೆ ಬೇರೆ ಜಾಗ ಸಿಗಲಿಲ್ಲ ನಿಂಗೆ? ಹಾಂ, ಬೇರೆ ಜಾಗ ಸಿಗಲಿಲ್ಲ ನಿಂಗೆ? ಅವ್ಳು ಸ್ನೂಫಿ ಹುಡುಕ್ತಿರೋ ನೋಡಿ ಮಫಿನ್ನ. ಚೆನ್ನಾಗಿದೆ. ಇದು ಪ್ಲಮ್.
ಸ್ವಲ್ಪ ಪುಳಿ.
ಹೌದಾ? ಭಯ ಇಲ್ಲ ಇವಾಗ ಸ್ನೂಫಿ ಅಂದರೆ? ಭಯ ಆಗಲ್ವಾ ನಿಂಗೆ? ಹ್ಞೂ, ಮೊದಲು ಬುಸ್ ಅಂತ ಹೋಗ್ತಿದ್ದೆ, ಈಗ ಭಯ ಆಗಲ್ಲಮ್ಮ? ಹ್ಞೂ, ತಲೆ ಸೊಬ.
ಎಷ್ಟೋ ಸರ್ತಿ ನಾವು ಬೇರೆ ವೀಡಿಯೋಸ್ ನೋಡ್ತಾ ಇದ್ದಾಗ ಬೇರೆ ನಾಯಿಗಳಾಗಲಿ ಅಥವಾ ಬೆಕ್ಕಾಗಲಿ ಟಿವಿ ನೋಡುವಾಗ ಅದೆಷ್ಟು ಚೆನ್ನಾಗಿ ರಿಯಾಕ್ಟ್ ಮಾಡ್ತಿತ್ತಲ್ಲ, ಆ ಥರ ನಾವು ಕೂಡ ಸ್ನೂಫಿ ಪುಸ್ಪುಸ್ಗೆ ಟ್ರೈ ಮಾಡಿದ್ವಿ. ಅವರಿಬ್ಬರಿಗೂ ಟಿವಿ ನೋಡೋದಾಗಲಿ ಫೋನ್ ನೋಡೋದಾಗಲಿ ಅವ್ರಿಗೆ ಇಂಟ್ರೆಸ್ಟೇ ಇಲ್ಲ. ಬೇಕಂತ ತಿರ್ಕೊಂಬಿಡ್ತಾಯಿದ್ದು ಸ್ನೂಫಿ. ಆ ಸೀನ್ ಏನಾದ್ರು ತೋರಿಸ್ಬೇಕು ಅಂತ ನಾವು ಆಸೆಪಟ್ಟು ಆ ಕಡೆಗೆ ತೋರ್ಸೋಕ್ಕೆ ಹೋದರೆ ಅವಳು ನೋಡ್ತಾನೆ ಇರ್ತಿರ್ಲಿಲ್ಲ. ಫೋನ್ ಕೂಡ ಪ್ರಿಯಾ ಎಷ್ಟೋ ಸತಿ ವೀಡಿಯೋ ಕಾಲ್ ಮಾಡಿ ನೋಡುವಾಗ, ಮಾತಾಡ್ಸುವಾಗ ಅವಳು ತಿರುಗು ಕೂಡ ಫೋನ್ ಕಡೆಗೆ ನೋಡ್ತಾ ಇರಲಿಲ್ಲ. ಆದರೆ ಮಫಿನ್ಗೆ ನೋಡಿ ಎಷ್ಟು ಇಷ್ಟ ಅಂತಂದರೆ ಅವನಿಗೆ. ಹರ್ಷಿತ್ ಬುಕ್ ಓದುವಾಗ ಅವ್ನು ಮಡ್ಲಲ್ಲಿ ಕೂತ್ಕೊಂಡು ಅವನ ಜೊತೆನೇ ನೋಡ್ತಾ ಕೂತ್ಕೊಂಡಿರ್ತಾನೆ, ಬುಕ್ ನೋಡ್ತಾ ಇರ್ತಾನೆ. ಜೊತೆಗೆ ಲ್ಯಾಪ್ಟಾಪಲ್ಲಿ ಏನಾದ್ರು ವರ್ಕ್ ಮಾಡುವಾಗ ಲ್ಯಾಪ್ಟಾಪಲ್ಲಿ ಅಬ್ಸರ್ವ್ ಮಾಡ್ತಿರ್ತಾನೆ. ಹಾಗೆ ನಾವು ಟಿವಿ ಕುತ್ಕೊಂಡು ನೋಡುವಾಗಲೂ ಕೂಡ ನಮ್ಮ ಜೊತೆ ಅದು ಕೂತ್ಕೊಂಡು ನೋಡ್ತಿರುತ್ತೆ. ಅವನಿಗೆ ತುಂಬ ಇಷ್ಟ ಏನು ವೀಡಿಯೋಸ್ ನೋಡೋಕ್ಕಾಗಲಿ ಅಥವಾ ಈ ಥರ ಏನು ಲ್ಯಾಪ್ಟಾಪ್ ಹತ್ರ ಕೂತ್ಕೊಂಡು ನೋಡೋಕ್ಕಾಗಲಿ ತುಂಬ ಇಷ್ಟ ಆಗುತ್ತೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ರಿಯಾಕ್ಟ್ ಮಾಡ್ತಿದೆ ಅಂತ ಟಾಮ್ ಆ್ಯಂಡ್ ಜೆರಿ ನೋಡ್ತಾ ಇರಬೇಕಾದ್ರೆ.
ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಪಾಲಕ್ ಸೊಪ್ಪು ಉಪಯೋಗಿಸ್ಕೊಂಡು ಒಂದು ರುಚಿಯಾಗಿರೋಂಥ ಪಾಲಕ್ ಪನ್ನೀರ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಡಿಫ್ರೆಂಟಾಗಿ. ಹಾಗೆ ಪಾಲಕ್ ಸೊಪ್ಪನ್ನ ಫಸ್ಟು ಬ್ಲಾಂಚ್ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ನೀರು ಬಿಸಿ ಮಾಡಿಕೊಂಡು ಅದರಲ್ಲಿ ಕ್ಲೀನ್ ಮಾಡಿ ಇಟ್ಕೊಂಡಿರೋಂಥ ಪಾಲಕ್ ಸೊಪ್ಪು ಹಾಕಿ ಎರಡೆರಡು ನಿಮಿಷ ಬೇಯಿಸ್ಕೋಬೇಕು. ಅದು ಬೇಯೋಷ್ಟರಲ್ಲಿ ನಾನಿಲ್ಲಿ ಪನ್ನೀರ್ ಕಟ್ ಮಾಡಿಕೊಟ್ಟಿದ್ದೀನಿ. ಪನ್ನೀರ್ ಸುಮಾರು ಇಲ್ಲಿ 200 ಗ್ರಾಮಷ್ಟು ಪನ್ನೀರಿದೆ. ಸೊ ಪಾಲಕ್ ಮತ್ತು ಪನ್ನೀರ್ ಇದೆರಡನ್ನೂ ರೆಡಿ ಮಾಡ್ಕೊಂಡ ನಂತರ ಇದಕ್ಕೊಂದು ಸಣ್ಣ ಮಸಾಲೆ ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ಇದಾಗಿದೆ. 2 ನಿಮಿಷ ಇದು ಸ್ವಲ್ಪ ಬ್ಲಾಂಚ್ ಆಗಿದೆ ಅಂತ ಗೊತ್ತಾದ ನಂತರ ಸ್ಟವ್ ಆಫ್ ಮಾಡಿ ಸೈಡಲ್ಲಿ ಇಟ್ಕೊಳ್ಳೋಣ. ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ 2 ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಪೇಸ್ಟ್ ಮಾಡಿ ಹಾಕೋದ್ರಿಂದ ಗ್ರೇವಿ ಥಿಕ್ನೆಸ್ ಚೆನ್ನಾಗಿ ಬರುತ್ತೆ. ಹಾಗೆ ಇದ್ರ ಜೊತೆಗೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಪೇಸ್ಟ್ ಇಲ್ಲ ಅಂದರೆ ಒಂದು 4 ಎಸಲಷ್ಟು ಬೆಳ್ಳುಳ್ಳಿ, ಅರ್ಧ ಇಂಚು ಶುಂಠಿ, ಸ್ವಲ್ಪ ಜಾಸ್ತಿ ಕೊತ್ತಂಬರಿ, ಅರ್ಧ ಸ್ಪೂನ್ ಜೀರಿಗೆ, ಸ್ವಲ್ಪ ಅರಿಶಿನ, ಒಂದು 7ರಿಂದ 8 ಗೋಡಂಬಿ ಹಾಕೋಣ. ಗೋಡಂಬಿ ಹಾಕೋದ್ರಿಂದನೂ ಗ್ರೇವಿ ಒಂದು ರಿಚ್ನೆಸ್ ಕೊಡುತ್ತೆ, ಹಾಗೆ ಸ್ವಲ್ಪ ಗಟ್ಟಿನೂ ಆಗುತ್ತೆ. ಸೊಪ್ಪು ಮತ್ತು ನೀರನ್ನು ಸಪ್ರೇಟ್ ಮಾಡಿ ಇಟ್ಕೊಳ್ಳೋಣ. ನೀರನ್ನು ವೇಸ್ಟ್ ಮಾಡೋದು ಬೇಡ, ಅದೇ ನೀರನ್ನು ಉಪಯೋಗಿಸ್ಕೊಂಡು ಗ್ರೇವಿ ಮಾಡ್ಕೋಬೋದು. ಆನಂತರ ಮಸಾಲ ಗ್ರೈಂಡ್ ಮಾಡಿಕೊಂಡು ಇಲ್ಲಿ ಒಗ್ಗರಣೆ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಅದರಲ್ಲಿ ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಅದು ಸ್ವಲ್ಪ ಘಮ ಬಂದ ನಂತರ ನಾವು ರುಬ್ಬಿಟ್ಕೊಂಡಿರುವಂಥ ಮಸಾಲ ಹಾಕ್ಕೋಬೇಕು. ಸೊ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಇದೆಲ್ಲ ಪೇಸ್ಟ್ ಮಾಡಿ ಇಟ್ಕೊಂಡಿರೋದನ್ನು ಹಾಕೋಣ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕೊತ್ತಂಬರಿ ಸೊಪ್ಪು ಹಾಕಿರೋದ್ರಿಂದ. ಇದು ಸ್ವಲ್ಪ ಹೊತ್ತು ಒಂದು 2 ನಿಮಿಷ ಕುದಿಸ್ಕೋಬೇಕು. ಅದರಲ್ಲಿ ಶುಂಠಿ ಬೆಳ್ಳುಳ್ಳಿ ಎಲ್ಲ ಇರೋದ್ರಿಂದ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಕುದಿಸ್ಕೋಬೇಕು. ಈ ಥರದ ಮಸಾಲೆ ನಾವು ಏನು ಬಾಣಲಿಗೆ ಹಾಕ್ತಿದ್ದಂಗೆ ಸ್ಟವ್ ಮೇಲೆಲ್ಲ ಹಾರಕ್ಕೆ ಶುರುವಾಗುತ್ತೆ. ಇಮ್ಮಿಡಿಯೇಟಾಗಿ ನಾವು ವೈಪ್ ಮಾಡಿಕೊಂಡ್ರೆ ನಮಗೆ ಸ್ಟವ್ ಕ್ಲೀನಿಂಗ್ ಕಷ್ಟ ಅನಿಸಲ್ಲ. ಅದು ಸ್ವಲ್ಪ ಹೊತ್ತು ಬಿಡ್ತಾ ಇದ್ದಂಗೆ ಅದು ಬಿಸಿಗೇ ಸ್ಟವ್ ಮೇಲೆಲ್ಲ ಗಟ್ಟಿಯಾಗಿ ಕುತ್ಕೊಂಡ್ಬಿಡ್ತಲ್ಲ, ಅದನ್ನು ಕ್ಲೀನ್ ಮಾಡೋದು ಕಷ್ಟ. ಸೊ ದೋಸೆ ಮಾಡುವಾಗಲಿ ಅಥವಾ ಈ ಥರದ ಯಾವುದೇ ಒಂದು ಅಡುಗೆ ಮಾಡುವಾಗ ಸ್ಪಿಲ್ ಆದ ತಕ್ಷಣವೇ ಒರೆಸ್ಕೊಂಬಿಟ್ರೆ ಸ್ಟವ್ ಕೂಡ ನೀಟಾಗಿರುತ್ತೆ, ನಮಗೆ ಜಾಸ್ತಿ ಟೈಮ್ ಕೂಡ ಹಿಡಿಯಲ್ಲ ಸ್ಟವ್ ಕ್ಲೀನ್ ಮಾಡಲಿಕ್ಕೆ. ಇದೊಂದು ಸ್ವಲ್ಪ ಹೊತ್ತು ಕುದಿಸ್ಕೊಳ್ಳೋಣ. ಇದನ್ನು ಕುದಿಯೋದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟಿದ್ದೀನಿ. ಸೊಪ್ಪು ಬೇಯಿಸ್ಕೊಂಡಿರುವಂಥ ನೀರನ್ನೇ ಹಾಕಿದ್ದೀನಿ. ಇದೊಂದು 2 ನಿಮಿಷ ಕುದಿಯುವಷ್ಟರಲ್ಲಿ ನಾವು ಇದಕ್ಕೆ ಪಾಲಕ್ ಸೊಪ್ಪನ್ನು ಕೂಡ ಅದೇ ಜಾರಲ್ಲಿ ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋಣ. ಪಾಲಕ್ ಸೊಪ್ಪು ತುಂಬ ನುಣ್ಣಗಾಗಬಾರ್ದು, ಒಂದು 2 ಸತಿ ಗ್ರೈಂಡ್ ಮಾಡಿಕೊಂಡ್ರೆ ಸಾಕು. ಸ್ವಲ್ಪ ತರಿ ತರಿಯಾಗಿರೋ ಹಾಗೆಯೇ ರುಬ್ಕೋಬೇಕು. ಇದು 2 ನಿಮಿಷ ಕುದ್ದಿದೆ. ಸ್ವಲ್ಪ ಇದರಲ್ಲಿರುವಂಥ ಹಸಿ ವಾಸನೆ ಹೋದ ನಂತರ ಪಾಲಕ್ ಸೊಪ್ಪು ಬೇಯಿಸ್ಕೊಂಡಿರೋದನ್ನು ಹಾಕಿದ್ದೀನಿ. ಕಲರ್ ಕಾಂಬಿನೇಷನ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಕೊತ್ತಂಬರಿ ಸೊಪ್ಪಿನ ಆ ಲೈಟ್ ಕಲರ್ ಮತ್ತು ಪಾಲಕ್ ಸೊಪ್ಪಿನ ಡಾರ್ಕ್ ಕಲರ್ ಎರಡೂ ಮಿಕ್ಸ್ ಮಾಡಿಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ನನಗಂತೂ ತುಂಬ ಇಷ್ಟ ಪಾಲಕ್ ಪನ್ನೀರ್. ಹಾಗೆ ನನಗೆ ಮಾತ್ರ ಅಲ್ಲ, ನಮ್ಮ ಮನೇಲಿ ಎಲ್ರಿಗೂ ತುಂಬ ಇಷ್ಟ. ಸೊ ಪ್ರಿಯಿಂಗೆ ಪನ್ನೀರ್ ರೆಸಿಪೀಸ್ ತುಂಬ ಇಷ್ಟ. ಅಲ್ಲಿ ಪನ್ನೀರ್ ಹೆಚ್ಚಾಗಿ ನಾನು ತರಕ್ಕೆ ಹೋಗಲ್ಲ, ಮಾಡೋಕ್ಕೆ ಹೋಗಲ್ಲ ಅಂತ ಹೇಳ್ತಾಯಿದ್ಲು. ಹಾಗಾಗಿ ಆದಷ್ಟು ಅವಳಿಗೆ ಜಾಸ್ತಿ ಸ್ವಲ್ಪ ನಾನ್ ವೆಜ್ ಆಗಲಿ ಅಥವಾ ಈ ಥರ ಪನ್ನೀರಿಂದ ಮಾಡುವಂಥ ರೆಸಿಪೀಸ್ ಇಂಥದನ್ನೆಲ್ಲ ಅವಾಗವಾಗ ಮಾಡಿಕೊಡ್ತಾಯಿದ್ದೆ. ಸೊ ಇದು ಸ್ವಲ್ಪ ಕುದಿಸ್ಕೋಬೇಕು. ಪಾಲಕ್ ಸೊಪ್ಪು ಹಾಕಿದ್ಮೇಲೆ ತುಂಬ ಹೊತ್ತು ಕುದ್ಸೋಕೆ ಹೋಗ್ಬಾರ್ದು, ಕಲರ್ ಚೇಂಜ್ ಆಗಿಬಿಡುತ್ತೆ. ಒಂದೆರಡು ನಿಮಿಷ ಅದು ಕುದಿ ಬರ್ತಾ ಇದ್ದಂಗೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಹಾಗೆ ಖಾರಕ್ಕೆ ಬೇಕಾಗೋಷ್ಟು ಅಚ್ಕಾರದ ಪುಡಿ ಹಾಕಿದ್ದೀನಿ.
ಸೊ ಇದರಲ್ಲಿ ನಾನು ಬೇರೆ ಬೇರೆ ರೀತಿಯಲ್ಲೂ ಮಾಡಿ ತೋರಿಸಿದ್ದೀನಿ ಇದಕ್ಕೆ ಮುಂಚೆ ಪಾಲಕ್ ಪನ್ನೀರ್. ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಇದು ಸ್ವಲ್ಪ ಗೋಡಂಬಿ ಎಲ್ಲ ಹಾಕಿರೋದ್ರಿಂದ, ಸ್ವಲ್ಪ ಕೊತ್ತಂಬರಿ ಎಲ್ಲ ಹಾಕಿರೋದ್ರಿಂದ ಒಂದು ರಿಚ್ನೆಸ್ ಮತ್ತು ಆ ಕಲರ್ ಕೂಡ ಚೆನ್ನಾಗಿ ಬಂದಿದೆ. ಇದು ಸ್ವಲ್ಪ ಕುದಿಸ್ಕೊಂಡಾದ ನಂತರ ಲಾಸ್ಟಲ್ಲಿ ಪನ್ನೀರ್ ಹಾಕೋಣ. ಪನ್ನೀರ್ ಹಾಕಿದ್ಮೇಲೆ ಕೂಡ ತುಂಬ ಹೊತ್ತು ಬೇಯಿಸೋಕೆ ಹೋಗಬಾರ್ದು. ತುಂಬ ಜನ ಪಾಲಕ್ ಪನ್ನೀರ್ಗೆ ಎಣ್ಣೆಯಲ್ಲಿ ಪನ್ನೀರ್ನ ಫ್ರೈ ಮಾಡಿ ಹಾಕ್ತಾರೆ, ಸ್ವಲ್ಪ ಅದು ಹಾರ್ಡ್ ಆಗುತ್ತೆ. ಸೊ ಅದ್ರ ಬದಲಾಗಿ ನಾವು ಹಿಂಗೆ ಡೈರೆಕ್ಟಾಗಿ ಪನ್ನೀರ್ನ ಹಾಕಿ ಕುದಿಸ್ಕೋಬೋದು. ಒಂದೇ ಒಂದು ನಿಮಿಷ ಕುದಿಸ್ಕೊಂಡ್ರೆ ಆಯಿತು, ಪಾಲಕ್ ಪನ್ನೀರ್ ರೆಡಿಯಾಗಿದೆ. ಲಾಸ್ಟಲ್ಲಿ ಬೇಕಿದ್ರೆ ನೀವು ಹಾಲಿನ ಕೆನೆನ ಬೀಟ್ ಮಾಡಿ ಹಾಕೋಬೋದು, ಅಥವಾ ಫ್ರೆಶ್ ಕ್ರೀಮ್ ಇದ್ದರೆ ಫ್ರೆಶ್ ಕ್ರೀಮ್ ಹಾಕಿ ಸರ್ವ್ ಮಾಡ್ಬೋದು. ರುಚಿಯಾಗಿರುವಂಥ ಪಾಲಕ್ ಪನ್ನೀರ್ ರೆಡಿಯಾಗಿದೆ. ಇದಕ್ಕಂತೂ ಚಪಾತಿನೇ ಒಂದು ಬೆಸ್ಟ್ ಕಾಂಬಿನೇಷನ್. ಚಪಾತಿ ಜೊತೆಗೆ ನಾನು ಇದನ್ನು ಸರ್ವ್ ಮಾಡ್ತಾಯಿದ್ದೀನಿ.
ನಾನು ಪಾಲಕ್ ಪನ್ನೀರ್ನ ಮರ್ತೇ ಹೋಗ್ಬಿಟ್ಟಿದ್ದೀನಿ. ಚೆನ್ನಾಗಿದಮ್ಮ.
ಚೆನ್ನಾಗಿದೆಯಾ?
ಇವತ್ತು ಮುಖ್ಯವಾಗಿರುವಂಥ ಒಂದು ಕೆಲಸದ ಮೇಲೆ ಹೊರಗಡೆ ಬಂದಿದ್ದೀವಿ, ಬಿಸ್ನೆಸ್ ಪರ್ಪಸ್ಗೋಸ್ಕರನೇ. ತುಂಬ ಜನ ಒಂದು ಕಂಪ್ಲೇಂಟ್ ಮಾಡ್ತಿದ್ದೀನಿ ನಾನು, ಏನಂತಂದರೆ ಪ್ಯಾಕೇಜಿಂಗ್ ಬಗ್ಗೆ. ಸೊ ಸುಮಾರು ಸತಿ ಪ್ಯಾಕೆಟ್ಸ್ ಎಲ್ಲ ಒಡೆದೋಗ್ತಿತ್ತು. ಹಾಗಾಗಿ ಒಂದು ಬಾಕ್ಸ್ಗಳನ್ನು ಆರ್ಡ್ರ್ ಮಾಡೋಣ ಅಂತಲೇ ಇವತ್ತು ಸುಂಕದಕಟ್ಟೆಗೆ ಹೋಗ್ತಾಯಿದ್ದೀವಿ. ಹರ್ಷಿತ್ ಇದಕ್ಕೆ ಮುಂಚೆನೇ ಇದ್ರ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದ, ಅಲ್ಲಿಗೆ ಇವತ್ತು ಹೊರಟಿದ್ದೀವಿ. ಇದೊಂದು ಮ್ಯಾನುಫ್ಯಾಕ್ಚರ್ ಕಂಪನಿಗೆ ಬಂದಿದ್ದೀವಿ, ಒಂದು ಫ್ಯಾಕ್ಟ್ರಿಗೆ ಬಂದಿದ್ದೀವಿ. ನಮ್ಗೆ ಯಾವ ಸೈಜ್ ಬೇಕು ಅಂತ ನಾವು ಅಲ್ಲಿ ಆರ್ಡ್ರ್ ಕೊಟ್ಬಿಟ್ಟು ಹೋದರೆ ಕೆಲವೇ ದಿನದಲ್ಲಿ ನಮಗೆ ಮಾಡಿ ಕೊಡ್ತಾರೆ. ಸೊ ಇವ್ರದ್ದು ಸಪ್ಲೈ ಇಲ್ಲ, ನಮಗೆ ಡೆಲಿವರಿ ಕೊಡಲ್ಲ, ನಾವೇ ಬಂದು ತೊಗೊಂಡು ಹೋಗಬೇಕು ಅಂತೆಲ್ಲ ಹೇಳಿದರು. ಹರ್ಷಿತ್ ಈಗಾಗಲೇ ಎಷ್ಟು ಬೇಕು, ಎಷ್ಟು ಏನೋ, ಎಷ್ಟು ಮೆಜರ್ಮೆಂಟ್ ಇದೆ ಅದನ್ನೆಲ್ಲ ನೋಟ್ ಡೌನ್ ಮಾಡ್ಕೊಂಡಿದ್ದ. ಆ ಪ್ರಕಾರನೇ ಆರ್ಡ್ರ್ ಮಾಡಿದ್ವಿ. ಇನ್ನೊಂದು 4 ಡೇಸಲ್ಲಿ ರೆಡಿಯಾಗಿ ಬರುತ್ತೆ ಅಂತ ಹೇಳಿದ್ರು. ಇದು ಸ್ವಲ್ಪ ಹಳೆ ವ್ಲಾಗೇನೆ, ಈಗಾಗಲೇ ನಾವು ಈ ಬಾಕ್ಸ್ನ ಉಪಯೋಗಿಸ್ಕೊಂಡು ಡೆಲಿವರಿ ಕಳಿಸ್ತಾ ಇದ್ದೀವಿ. ಎಷ್ಟೋ ಜನಕ್ಕೆ ಇದಂಥ ಪ್ರಾಬ್ಲಮ್ಸ್ ಈಗ ಸಾಲ್ವ್ ಆಗಿದೆ. ಪ್ಯಾಕೆಟ್ಸ್ ಎಲ್ಲ ಏನು ಒಡೆದೋಗ್ತಿತ್ತು ಅದೆಲ್ಲ ಸಾಲ್ವ್ ಆಗಿದೆ. ಯಾವುದೇ ಪ್ಯಾಕೆಟ್ಸ್ ಒಡೆದು ಹೋಗ್ದಲ್ಲೇ ಇರೋ ಹಾಗೆ ಸೇಫಾಗಿ ಅವ್ರ ಮನೆ ಬಾಗಿಲಿಗೆ ತಲುಪಿಸ್ತಾ ಇದ್ದೀವಿ. ಸೊ ಈ ಥರ ಆರ್ಡರ್ಸ್ ಕೊಟ್ಟು ನಾವು ಏನು ಬಾಕ್ಸ್ಗಳನ್ನು ಮಾಡಿಸ್ಕೋಬೋದು. ಕಾರ್ಟನ್ ಬಾಕ್ಸಸ್ ಬೇಕಾಗಿತ್ತು, ಅದಕ್ಕೋಸ್ಕರ ಆರ್ಡರ್ ಕೊಡೋಕೆ ಬಂದಿದ್ವಿ. ಲಾಸ್ಟ್ ಟೈಮ್ ಹರ್ಷಿತೆ ಬಂದು ತೊಗೊಂಡೋದ, ಈ ಸತಿ ನಾವು ಬಂದ್ವಿ ನೋಡೋಣ ಅಂತ ಹೇಳಿ. ಇವಾಗ ಹರ್ಷಿತ್ ಎಲ್ಲಿ ಹೋಗ್ತಿರೋದು?
ಹರ್ಷ ಎಲ್ಲೋ ಕರ್ಕೊಂಡು ಹೋಗ್ತಾ ಇದ್ದಾನೆ.
ಸರ್ಪ್ರೈಸ್.
ಪ್ರೀಯಿಂಗ್ ಸರ್ಪ್ರೈಸಾ?
ಎಲ್ರಿಗೂ ಸರ್ಪ್ರೈಸ್, ನನಗೂ ಸರ್ಪ್ರೈಸ್.
ನೀನು ಸರ್ಪ್ರೈಸ್?
ಯಾಕಂದರೆ ಅಲ್ಲಿ ಏನೇನು ನಾನು ಹೇಳಲ್ಲ ಆ್ಯಕ್ಚುಲಿ ಸರ್ಪ್ರೈಸ್ ನಿಮಗೆ ಬಿಟ್ಬಿಡ್ತೀನಿ,
ಹಾಂ,
ನಂಗೆ ಹರ್ಷ ಆಗ್ತಾ ಇದೆ.
ಎಲ್ಲ ಸಿಗುತ್ತೆ ಅಲ್ಲಿ.
ಓಕೆ. ಇದು ಟೋಟಲಿ ಇಂಡಸ್ಟ್ರಿಯಲ್ ಏರಿಯಾ. ನಾವಿರೋದು ಸುಂಕದಕಟ್ಟೆಯಲ್ಲಿ. ಸುಂಕದಕಟ್ಟೆ ಮೇಯ್ನ್ ರೋಡಿಂದ ಒಳಗೆ ಬಂದಿದ್ದೀವಿ.
ಒಳಗೆ ಬಂದಿದ್ದ.
ಸೊ ಹರ್ಷಿತಾ ಇದನ್ನು ಫೈಂಡ್ ಔಟ್ ಮಾಡ್ಕೊಂಡು ಬಂದಿದ್ದ.
ಹ್ಞೂ, ಕ್ರೇಜಿ ಡ್ಯೂಡ್.
ಹಾಂ,
ನನ್ನ ವರ್ಕ್ ಎಲ್ಲ ಕ್ರೇಜಿ ಇದೆ ಆ್ಯಕ್ಚುಲಿ. ನಾನು ಅನ್ಕೊಂಡೇ ಇರಲಿಲ್ಲ he can do all these ಅಂತ.
ಎಲ್ಲ ಓನಾಗಿ ಮಾಡ್ತಾಯಿದ್ದಾನೆ, ಯಾರದೇ ಹೆಲ್ಪ್ ಇಲ್ಲದೆ ಹರ್ಷಿತಾ ಓನಾಗಿ ಮಾಡ್ತೀಯಾನೆ ಪ್ರತಿಯೊಂದು.
ನನಗೆ ಆಶ್ಚರ್ಯ.
ಲೇಬ್ಲಿಂಗ್ ಇಂದ ಹಿಡಿದು ಪ್ಯಾಕಿಂಗ್ ಇಂದ ಹಿಡಿದು.
Design, labelling, packaging, logistics, everything.
Starting ಅಲ್ಲಿ ತುಂಬ ಲಾಸ್ ಆಯಿತು ಚಿನ್ನಿ. ಅದಾದ್ಮೇಲೆ ಸ್ವಲ್ಪ ಸ್ವಲ್ಪ ನಾವು ಕಲಿತಾ ಕಲಿತಾ.
ಪ್ರಾಡಕ್ಟ್ ಡೆವಲಪ್ಮೆಂಟ್, ಮಾರ್ಕೆಟಿಂಗ್ ಮಮ್ಮಿದು.
ಮಾರ್ಕೆಟಿಂಗ್ ಇಬ್ಬರದು ಇದೆ.
ಮಾರ್ಕೆಟಿಂಗ್ ಕೂಡ ನಾನು. Okay, ready for the next location. Will be very happy actually, honest ಆಗಿ ಹೇಳ್ಬೇಕು. ಇವರೆಲ್ಲ ಫ್ಯಾಕ್ಟ್ರೀಸ್ ಎಲ್ಲ ಇಲ್ಲಿ ಇರುತ್ತೆ, ಬಟ್ ಅವ್ರ ಮನೆಗಳು ನೋಡೋದು ಹೆಂಗಿರುತ್ತೆ ಅಂತ, the owners of
ಹರ್ಷಿತ್ಗೆ ಅವ್ನ ಫ್ರೆಂಡ್ ಸಜೆಸ್ಟ್ ಮಾಡ್ದ ಅಂತ ಹೇಳಿ ನಮ್ಮಿಬ್ಬರನ್ನ ಇಲ್ಲಿಗೆ ಕರ್ಕೊಂಬಂದ. ಅವನಿಗೂ ಕೂಡ ಕ್ಯೂರಿಯಾಸಿಟಿ ಇತ್ತು, ಇಲ್ಲಿ ಹೇಗಿದೆ ಏನಿದೆ ಅಂತ. ಹಾಗೆ ಬಟ್ಟೆಗಳಂತೂ ರಾಶಿ ರಾಶಿ ಬಟ್ಟೆಗಳಿದೆ. ಬರೀ ಬಟ್ಟೆ ಮಾತ್ರ ಅಲ್ಲ, ಎಲ್ಲ ರೀತಿ ವಸ್ತುಗಳು ನಿಮ್ಗೆ ಇಲ್ಲಿ ಸಿಗುತ್ತೆ. ಅಂದರೆ ಹೋಮ್ ಡೆಕೋರೇಟಿವ್ ಐಟಮ್ಸ್ ಇರ್ಬೋದು, ಅಥವಾ ಶೂಸ್, ಚಪ್ಪಲ್, ಮಕ್ಕಳ ಬಟ್ಟೆ, ಲೇಡೀಸ್ ಬಟ್ಟೆ, ಜೆಂಟ್ಸ್ ಬಟ್ಟೆ, ಎಲ್ಲ ಸೈಜಲ್ಲೂ ಇಲ್ಲಿ ಸಿಗುತ್ತೆ. ಅದೊಂದು ಉದ್ದೇಶಕ್ಕೆ ಅವನು ಇಲ್ಲಿ ಕರ್ಕೊಂಬಂದ. ಮೇ ಬಿ ಇಲ್ಲಿ ನಮಗೆ ಚೆನ್ನಾಗಿರೋದು ಸಿಗುತ್ತೆ ಅಂತ ಅನ್ನೋ ಒಂದು ಉದ್ದೇಶಕ್ಕೆ. ಬನ್ನಿ, ಏನೇನೆಲ್ಲ ಇದೆ ಅಂತ ಒಂದ್ಸತಿ ನೋಡೋಣ.
ನನ್ನ ಕೈ ಡಿಂಗ್ಚಿಕ.
ಯಾರು ಇಷ್ಟು ದೊಡ್ಡದು? ಎರಡು ಕಾಲು ಹಾಕೋಣ ಇರಲ್ಲಿ.
ಅದ್ ನೋಡು. ಚೂರೇನಲ್ಲ ಅದು ಅಲ್ಲಿ.
ಯಾರು ಗೊತ್ತು?
ಸರಿ, ಅದ್ರ ಪಕ್ಕ ನಿಂಗೆ ಕಾಲಿಡು.
ನನ್ನ ಕಾಲು.
ಟ್ಯೂಡ್, ನಿಂದ ಡಬಲ್ ಇದೆ ಅಲ್ಲೋ. ತಂಟದ. ಏ, ಏನು ಇದು? ಇಷ್ಟು ಯಾರ್ದು ಇರುತ್ತೆ?
ಯಾರ್ದಿರುತ್ತೋ, ಯಾರಿಗ್ ಗೊತ್ತು.
ಇದು ಮೂರು ಫ್ಲೋರ್ ಇರೋವಂಥ ಒಂದು ಬಿಲ್ಡಿಂಗ್. ಇದರಲ್ಲಿ ಫಸ್ಟ್ ಫ್ಲೋರಲ್ಲಿ ಮಕ್ಕಳ ಬಟ್ಟೆಗಳು ಸಿಗುತ್ತೆ, ಆನಂತರ ಶೂಸ್, ಚಪ್ಪಲ್ ಮತ್ತು ಡೆಕೋರೇಟಿವ್ ಐಟಮ್ಸ್ ಎಲ್ಲನೂ ಸಿಗುತ್ತೆ. ಹಾಗೆ ಒಂದೊಂದೇ ನೋಡ್ಕೊಂಡು ಹೋಗ್ತಾ ಇದ್ವಿ. ಯಾವುದು ಕೂಡ ಯಾರಿಗೂ ಇಷ್ಟ ಆಗ್ತಾ ಇರಲಿಲ್ಲ. ಅಲ್ಲ, ಪ್ರಿಯ ಲಾಸ್ಟ್ ಟೈಮ್ ಇಂದ ಕರ್ಕೊಂಡು ಹೋಗಿದ್ದಲ್ಲ, ಯಾವ ಮಾಲ್?
ವೆಸ್ಟ್ ಸೈಡ್, ವೆಸ್ಟ್ ಸೈಡಲ್ಲಿ.
ವೆಸ್ಟ್ ಸೈಡಲ್ಲಿ.
ಹರ್ಷು ಮದುವೆ ಯಾವ ಗ್ರ್ಯಾಂಡ್ ಕೊಡಿಸ್ತೀನಿ ಅಂತ.
ಬಳೆ.
ಹಿಂಗೆ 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 ಇರಬೇಕು, ಹಿಂಗೆ ಹಿಂಗೆ.
ಸರಿಗೆ.
Out is gonna be nice. ನಂಗೆ ಗೊತ್ತಿಲ್ಲ, ಈ ಥರ ಇಷ್ಟು ಥರ ಇರುತ್ತೆ ಅಂತ ಗೊತ್ತಿಲ್ಲ. ಸಾರಿ, ಇಲ್ಲ ಬಿಡು, ನಾನು ನೆಕ್ಸ್ಟ್ ಟೈಮ್ ಎಲ್ಲ ಕರ್ಕೊಂಡು ಹೋಗೋಣ. ನೀನೇ ಡಿಸೈಡ್.
ಏನು sensitive, dude? You go to US no, dude? ನಾವು ಕ್ರೇಜಿ ಆಗಿರುತ್ತೆ. ಓ, ಲ್ಯಾಂಡ್ ಆಗಿದ ತಕ್ಷಣ.
Patriotism full.
ಇವಾಗ ನಾವು ಹೋಗಿದ್ದು ಓಮ್ ಕಲೆಕ್ಷನ್ಸ್ ಅಂತ, ಓಮ್ ಕಲೆಕ್ಷನ್ಸ್ ಅಂತ. ಇದು ದಾಸರಳ್ಳಿ, ಪೀಣ್ಯ ದಾಸರಳ್ಳಿನಲ್ಲಿ ಬರುತ್ತೆ. ಹರ್ಷಿತ್ಗೆ ಯಾರೋ ಸಜೆಸ್ಟ್ ಮಾಡಿದ್ರು, ಅದಕ್ಕೋಸ್ಕರ ನೋಡೋಣ ಅಂತ ಹೋದ್ವಿ. ಅವನಿಗೂ ಗೊತ್ತಿರಲಿಲ್ಲ ಹೆಂಗಿದೆ ಅಂತ. ಹೋದ್ವಿ, ತುಂಬ ಬಟ್ಟೆಗಳಿದೆ, ತುಂಬ ಕಲೆಕ್ಷನ್ಸ್ ಇದೆ, ಬಟ್ ಯಾವುದೂ ಇಷ್ಟ ಆಗಿಲ್ಲ ಯಾರಿಗೂ. ಎಲ್ಲ ಒಂಥರ ಯೂಸ್ಡ್ ಕ್ಲಾತ್ಸ್ ಥರ ಇತ್ತು.
ಯೂಸ್.
ಅಂತ ಅಲ್ಲ, ಕ್ವಾಲಿಟಿ ಕಮ್ಮಿ.
ಕಲರ್ ಕ್ವಾಲಿಟಿ ಮತ್ತು ಕಲರ್ ಯಾವುದು ಕೂಡ ನಮಗೆ ಒಂಚೂರು ಇಷ್ಟ ಆಗಿಲ್ಲ. ನಮಗೆ ಹೇಳಿದ್ದು ಇಷ್ಟ ಆಗಿಲ್ಲ. <laughs> ಹರ್ಷಿತ್ಗೆ ಏನಾಯ್ತು ಅಂದರೆ, ನನಗೆ ಇದ್ರ ಬಗ್ಗೆ ಗೊತ್ತಿರಲಿಲ್ಲ, ಯಾರೋ ಸಜೆಸ್ಟ್ ಮಾಡೋರು ಅಂತ ಕರ್ಕೊಂಬಂದ. ಹೈಪ್ ಕ್ರಿಯೇಟ್ ಮಾಡಿದ್ದ ಪಾಪ ಅವನು ಹೊರಡಕ್ಕೆ ಮುಂಚೆ, <laughs> ನಿಮ್ಗೆ ಒಂದು ಒಳ್ಳೆ ಜಾಗ ಕರ್ಕೊಂಡು ಹೋಗ್ತೀನಿ ಅಂತ. ಪಾಪ ಅವನಿಗೂ ಒಂದೇ ಒಂದು ಡ್ರೆಸ್ಸು ಇಷ್ಟ ಆಗಿಲ್ಲ, ಒಂದು ಶೂ ಇಷ್ಟ ಆಗಿಲ್ಲ, ಪ್ರಿಯಂಗೂ ಇಷ್ಟ ಆಗಿಲ್ಲ, ನನಗೂ ಇಷ್ಟ ಆಗಿಲ್ಲ. ಹಂಗೋಸ್ಕರ ಏನು ತಗೊಳ್ಳಿಲ್ಲ ಅಲ್ಲಿ, ಸುಮ್ಮನೆ ನೋಡ್ಕೊಂಡು ಬಂದ್ವಿ ಅಷ್ಟೇ. ವಾಪಸ್ ಈಗ ಮನೆ ಕಡೆ ಹೋಗಬೇಕು. ಮನೆಗೆ ಹೋಗಿ ಮುಂಚೆ ಊಟ ಮಾಡಬೇಕು. ತುಂಬ ಹೊತ್ತಾಗೋಯ್ತು ನಾವು ಮನೆ ಬಿಟ್ಟು ಹೊರಗಡೆ ಬಂದು. ಊಟಕ್ಕೋಸ್ಕರ ಎಲ್ಲಿ ಹೋಗೋದು ಅಂತ ಮಕ್ಕಳಿಬ್ರು ಸರ್ಚ್ ಮಾಡ್ತಾ ಇದ್ದಾರೆ.
ಅಲ್ಲೇ. ಓ, ಇಲ್ಲ. ಹಾಂ, ದೊಡ್ಡ ಪುರಿ ಬೇಡ ಅಂತಿದ್ದಾನೆ ಅಸು.
ಲಾಟ್ ಆಫ್ ಆಯಿಲ್, ತಿನ್ನಕ್ಕಾಗಲ್ಲ. We have some out.
ಅಷ್ಟು ದೊಡ್ಡ ಪೂರಿ ಕೊಡಲ್ಲ ಅವ್ರು, ಸುಮ್ಮನೆ ಅದು ಇದಕ್ಕಿಟ್ಟಿರೋದು ಅಷ್ಟೇ.
ಇಲ್ಲ, ಕೊಟ್ಟರು ಕೊಡ್ಬೋದು.
ಈ ಅಮ್ಮ, ಕಚೋರಿ ಚಾಟ್ ತಗೊಳ್ಳೋಣ.
ನಾನು ಇದನ್ನು ಸುಮ್ಮನೆ ಡೆಮೋಗೆ ಮಾತ್ರ ಇಟ್ಟಿದ್ದಾರೆ ಅಂತ ಅಂದ್ಕೊಂಡೆ. ಅವರನ್ನು ಕೇಳಿದ್ದಕ್ಕೆ ಚೋಲೆ ಭಟೂರ ಅಂದರೆ ಯಾವ ಥರ ಪೂರಿ ಕೊಡ್ತೀರಾ ಅಂದರೆ, ಇದೇ ಥರ ದೊಡ್ಡದಾಗಿ ಕೊಡ್ತೀವಿ ಅಂತಂದರು. ಮೂರು ಜನಕ್ಕೂ ಬೇಡಪ್ಪ, ನಮಗಿದು ಖಾಲಿ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಬೇರೆ ಆರ್ಡ್ರ್ ಮಾಡ್ತಾಯಿದ್ವಿ. ಚೋಲೆ ಭಟೂರ ತಗೊಳ್ಳೋಣ ಅಂದ್ಕೊಂಡ್ವಿ, ನೋಡಿದ್ರೆ ಇಷ್ಟು ದೊಡ್ಡ ಪೂರಿ ಕೊಡ್ತಾರಂತ, ಅದಕ್ಕೆ ಬೇಡ ಅಂತ ಹೇಳ್ತಾ ಇದ್ದಾನೆ ಅಷ್ಟು. ಕಚೋರಿ ಚಾಟ್.
Diet gone, diet gone.
ಏನು ಮೊಮೋಸ್ ಇದು?
ಇದು ಸ್ಟೀಮ್ಡ್.
ಇದು ಡಾರ್ಜಿಲಿಂಗ್ ಮೋಮೋಸ್. ಇದು normal.
With mountain cheese.
Himalayan momos with cheese.
Cheese sauce, mountain cheese.
ನಾವು ಯಾವಾಗ ಹೊರಗಡೆ ಬಂದು ಈ ಥರದ್ದು ಏನಾದ್ರು ಹೋಟ್ಲಲ್ಲಿ ತಿಂದಿದ್ದನ್ನು ನೋಡಿದ್ರೆ ಸಾಕು, ವೀಡಿಯೋದಲ್ಲಿ ನೀವು ತುಂಬ ಹೊರಗಡೆ ಫುಡ್ ತಿಂತೀರಾ ಅಂತೆಲ್ಲ ಹೇಳ್ತಾರಲ್ಲ. ಸೊ ಮಕ್ಕಳ ಜೊತೆಗೆ ಮಕ್ಕಳಾಗಿ ನಾವು ಎಂಜಾಯ್ ಮಾಡೋದನ್ನು ಕಲಿಬೇಕು. ಮಕ್ಳು ಇವತ್ತು ನಮ್ಮ ಜೊತೆ ಇರ್ತಾರೆ, ನಾಳೆ ಇರ್ತಾರೋ ಇರಲ್ವೋ. ಈ ಟೈಮ್ನ ನಾವು ಬಿಟ್ಟರೆ ಮತ್ತೆ ಈ ಟೈಮ್ ನಮಗೆ ಸಿಕ್ಕೋದೇ ಇಲ್ಲ. ಅದು ಬಿಟ್ಬಿಟ್ಟು ನಾವು ಹೊರಗಡೆ ತಿನ್ನಲ್ಲ, ಮನೆ ಊಟನೇ ತಿನ್ನಬೇಕು, ನೀವು ಇದನ್ನೇ ಮಾಡಬೇಕು ಅಂತಂದರೆ ಮಕ್ಳಿಗೆ ಅವ್ರಿಗೂ ಆಸೆ ಇರುತ್ತಲ್ವ, ಆ ಆಸೆ ಪ್ರಕಾರ ನಾವು ನಡ್ಕೊಳ್ಳೋದ್ರಲ್ಲಿ ತಪ್ಪೇನೂ ಇಲ್ಲ. ಹಾಗೆ ನಾನು ನಿಮಗೆ ತೋರಿಸ್ತಾನೆ ಇರ್ತೇನೆ ಪ್ರತಿ ವೀಡಿಯೋದಲ್ಲೂ, ನಾನೇನು ಮನೇಲಿ ಅಡುಗೆ ಮಾಡ್ತೀನಿ ಅದನ್ನು ತೋರಿಸ್ತೀನಿ, ಹೊರಗಡೆ ಹೋದಾಗ ಏನು ಎಂಜಾಯ್ ಮಾಡ್ತೀವಿ ಅದನ್ನು ತೋರಿಸ್ತೀವಿ. ಸೊ ಇದಕ್ಕಿಂತಲೂ ಹೆಚ್ಚಾಗಿ ನಾವು ಎಂಜಾಯ್ ಮಾಡಿದ ಕಮ್ಮಿನೇ ಹೇಳಬೇಕು ಅಂದರೆ, ಅಟ್ಲೀಸ್ಟ್ ಮಕ್ಳ ಜೊತೆ ಇದ್ದಾಗ ಅವ್ರಿಗೇನು ಇಷ್ಟದ ಪ್ರಕಾರನೋ ಆ ಥರ ಇರೋದ್ರಿಂದ ತಪ್ಪೇನೂ ಇಲ್ಲ. ಸೊ ಯಾರ್ಯಾರಿಗೆ ಇಷ್ಟನೋ ಆ ರೀತಿ ಅವರ ಲೈಫ್ನ ಲೀಡ್ ಮಾಡಲಿಕ್ಕೆ ಬಿಟ್ಬಿಡ್ಬೇಕೆ ಹೊರತು ಈ ಥರ ಕಮೆಂಟ್ಸ್ ಮಾಡೋಕ್ಕೆ ಹೋಗ್ಬೇಡಿ, ಜಾಸ್ತಿ ಹೊರಗಡೆ ತಿಂತೀರಾ ಅಂತ. ನಾವು ಜಾಸ್ತಿ ಏನು ತಿನ್ನಲ್ಲ, ಮಕ್ಕಳಿದ್ದಾಗಂತೂ ಖಂಡಿತ ನಾನು ಹೊರಗಡೆ ಹೋಗ್ತೀನಿ, ಅದು ತುಂಬ ರೇರಾಗಿ. ಸೊ ನಾವು ಹೋಗಿರೋ ಹತ್ರಕ್ಕೆ ಇಬ್ಬರು ಸೀರಿಯಲ್ ಆರ್ಟಿಸ್ಟ್ ಕೂಡ ಬಂದಿರೋ, ನಮ್ಮ ಆಪೋಸಿಟಲ್ಲೇ ಕೂತ್ಕೊಂಡಿದ್ದಾರೆ. ಆ ಸೀರಿಯಲ್ ಆರ್ಟಿಸ್ಟ್ ಹೆಸರು ನನಗೆ ಗೊತ್ತಿಲ್ಲ, ಸುಮ್ಮನೆ ಹಾಗೆ ಶೂಟ್ ಮಾಡಿದೆ ಅಷ್ಟೆ. Priya bubble gum ice cream ತೊಗೊಂಡಿದ್ದಾಳೆ, ಹರ್ಷಿತ್ chocolate ice cream ತೊಗೊಂಡಿದ್ದಾನೆ.
ಮನೆಗೆ ಬರೋಷ್ಟ್ರಲ್ಲಾಗಲೇ 8 ಗಂಟೆ ಆಯಿತು. ಸಾಯಂಕಾಲ ಮನೆಗೆ ಬಂದ ತಕ್ಷಣ ಒಂದು ಡುನ್ಝೋ ಮಾಡೋದಿತ್ತು. ನಾವಲ್ಲೇ ಇದ್ದಾಗಲೇ, ಮಾಲಲ್ಲಿ ಇದ್ದಾಗಲೇ ಒಂದು ಕಾಲ್ ಬಂತು, ನಾಳೆ ಆಸ್ಟ್ರೇಲಿಯಾಗೆ ಹೊರಡ್ತಾ ಇದ್ದೀವಿ, ಕೊರಿಯರ್ ಇನ್ನೂ ನಮಗೆ ರಿಸೀವ್ ಆಗಿಲ್ಲ, ನಮಗೆ ಡುನ್ಝೋ ಮಾಡಿಬಿಡಿ ಅಂತ ಅವರು ಒಬ್ಬರು ಫೋನ್ ಮಾಡಿದರು, ಮೆಸೇಜ್ ಮಾಡಿದರು, ಆ್ಯಕ್ಚುಲಿ ಮೆಸೇಜ್ ಮಾಡಿದರು. ಅವ್ರಿಗೋಸ್ಕರ ನಾವು ಮತ್ತೆ ವೆಸ್ಟ್ ಸೈಡ್ಗೆಲ್ಲ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ರು ಮಕ್ಕಳು. ಬಟ್ ಅದನ್ನು ಕ್ಯಾನ್ಸಲ್ ಮಾಡಿ ಸದ್ಯಕ್ಕೆ ಇವಾಗ ಪಾರ್ಸೆಲ್ ಕಳ್ಸೋದಿತ್ತಲ್ಲ ಅಂತ ಹೇಳಿ ಮನೆಗೆ ವಾಪಸ್ ಬಂದ್ವಿ. ಮನೆಗೆ ಬರೋಷ್ಟರಲ್ಲಿ 8 ಗಂಟೆ, ಯಾಕಂದರೆ ಸಂಜೆ ಹೊತ್ತು ಟ್ರಾಫಿಕ್ ಕೂಡ ಅಷ್ಟೇ ಇರುತ್ತೆ. ಸೊ 8 ಗಂಟೆಗೆ ಬಂದು ಮುಖ ತೊಳ್ಕೊಂಡು ಡ್ರೆಸ್ ಚೇಂಜ್ ಮಾಡಿ ನಾನು ಕಾಫಿ ಕುಡ್ಕೊಂಡು ಎಡಿಟ್ ಮಾಡ್ತಾ ಇದ್ದೀನಿ. ಹಾಗೆ ಪಕ್ಕದಲ್ಲಿ ನೋಡಿ ಮಫಿನ್, ಅವ್ನು ನಾನು ಎಲ್ಲಿರ್ತೀನೋ ಅಲ್ಲೇ ಇರ್ತಾನೆ. ಪುಸ್ ಪುಸ್ ಹೇಗೆ ಇವನು ಕೂಡ ಹಾಗೆ ಪಕ್ಕದಲ್ಲೇ ಇರುತ್ತೆ. ನಾವು ಮಲ್ಕೊಂಡ್ರು ಕೂಡ ನಮ್ಮ ಪಕ್ಕದಲ್ಲೇ ಮಲ್ಕೋಬೇಕು. ಹಾಗೆ ಇವಾಗಷ್ಟೇ ಹಸ್ಬೆಂಡ್ ಕೂಡ ವಾಕಿಂಗ್ ಹೊರಟ್ರು. ಇವತ್ತು ಸ್ವಲ್ಪ ಮಳೆ ಹನಿತಾ ಇತ್ತು ಸಾಯಂಕಾಲ ಅಂತ ಹೇಳಿ ಸ್ವಲ್ಪ ಲೇಟಾಗಿ ಹೋಗ್ಯಾರೆ. ಮಕ್ಕಳಿಬ್ರು ಮೇಲ್ಗಡೆ ಥರ್ಡ್ ಫ್ಲೋರಲ್ಲಿ ವರ್ಕೌಟ್ ಮಾಡ್ತಿದ್ದಾರೆ. ಈಗ ಪ್ರಿಯಾ ಕೂಡ ಡೈಲಿ ಇನ್ನು ಜಿಮ್ಗೆ ಹೋಗ್ತಾಳೆ ಹರ್ಷಿತ್ ಜೊತೆಗೆ. ರೆಗ್ಯುಲರ್ ಆಗಿ ಇಲ್ಲಿ ಎಷ್ಟು ದಿನ ಇರ್ತೀನೋ ಅಷ್ಟು ದಿನ ಹೋಗಬೇಕು ಅಂತ ಅಂದ್ಕೊಂಡಿದ್ಲು. ಇವತ್ತು ಮಿಸ್ ಆಯಿತು, ನಾವು ಹೊರಗಡೆ ಹೋಗಿದ್ರಿಂದ ಜಿಮ್ಗೆ ಹೋಗೋಕ್ಕಾಗಿರಲಿಲ್ಲ ಇವತ್ತು ಇಬ್ರಿಗೂ ಕೂಡ. ಅದಕ್ಕೆ ಮನೆಯಲ್ಲೇ ವರ್ಕೌಟ್ ಮಾಡ್ತಿದ್ದಾರೆ. ಥರ್ಡ್ ಫ್ಲೋರಲ್ಲಿ ಒಂದು ರೂಮ್ ನಾವು ಜಿಮ್ಗೆ ಅಂತಲೇ ಇಟ್ಕೊಂಡ್ಬಿಟ್ಟಿದ್ವಿ, ಖಾಲಿ ರೂಮ್ ಅದು. ಆ ರೂಮಲ್ಲಿ ಜಿಮ್ಮಿಗೆ ಬೇಕಾಗಿರುವಂಥ ಕೆಲವು ಎಕ್ವಿಪ್ಮೆಂಟ್ಸು ಮತ್ತು ಸ್ಕಿಪ್ಪಿಂಗು ಮತ್ತು ಸ್ಕೇಲ್ ಹಾಗೆ ಥ್ರೆಡ್ಮಿಲ್ ಎಲ್ಲನೂ ಅಲ್ಲೇ ಇರುತ್ತೆ. ಹಾಗಾಗಿ ಇಬ್ಬರು ಕೂಡ ಅಲ್ಲೇ ಮೇಲ್ಗಡೆ ವರ್ಕೌಟ್ ಮಾಡ್ತಿದ್ದಾರೆ. ನಾವು ಕಾಫಿ ಕುಡಿತಾ ಎಡಿಟ್ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ಊಟ ಕೂಡ ನಮ್ಗೆ ಯಾರಿಗೂ ಊಟ ಬೇಕು ಅಂತ ಅನಿಸ್ತಾ ಇಲ್ಲ, ಅಲ್ಲಿ ತಿನ್ಕೊಂಬಂದಿದೆ ನಮಗೆಲ್ಲ ಸಾಕು ಅಂತ ಅನಿಸ್ತಾ ಇದೆ. ನಿನ್ನೆ ತೊಗೊಂಬಂದಿರೋ ಫ್ರೂಟ್ಸ್ ತುಂಬ ಇದೆ, ಹಾಗಾಗಿ ಇವತ್ತು ಮ್ಯಾಂಗೋ ಪುಡಿಂಗ್ ಮಾಡೋಣ ರಾತ್ರಿಗೆ ಅಂತ ಅಂದ್ಕೊಂಡಿದ್ದೀನಿ. ಮನೆಯವ್ರಿಗೆ ಮಾತ್ರ ಒಬ್ರಿಗೆ ಅವರಿಗೆ ಡಿನ್ನರ್ ಪ್ರಿಪೇರ್ ಮಾಡಬೇಕು ಅಷ್ಟೇ, ಬಿಟ್ಟರೆ 3 ಜನಕ್ಕೂ ಯಾರಿಗೂ ನಮಗೆ ಹಸಿವಿಲ್ಲ. ಅವರೊಬ್ರಿಗೆ ಊಟಕ್ಕೆ ರೆಡಿ ಮಾಡಿಕೊಡ್ಬೇಕು. ಹಾಗೆ ಸ್ನೂಫಿ, ಪುಸ್ ಪುಸ್ ಮತ್ತು ಮಫಿನ್ ಇವ್ರು 3 ಜನಕ್ಕಂತೂ ಮಾಮೂಲಿ ಇದೇ ಇರುತ್ತೆ. ಹಾಲು ಅನ್ನ ಏನಾರು ಹಾಕ್ತೀನಿ ಅಷ್ಟೇ. ಸೊ ಡಿಯರ್ಸ್, ಇದು ಇವತ್ತಿನ ವ್ಲಾಗ್ ಆಗಿತ್ತು. ಇವತ್ತು ಶಾಪಿಂಗ್ ಬೇರೆ ಏನೂ ಮಾಡ್ಕೊಂಬರಲಿಲ್ಲ. ಹೋಗಿದ್ದು ನಮಗೆ ಬೇಕಾಗಿರೋಂಥ ಏನು ಥಿಂಗ್ಸ್ ಏನಿತ್ತು ಅದನ್ನೆಲ್ಲ ಆರ್ಡ್ರ್ ಮಾಡಿ ಬಂದಿದ್ದೀವಿ. ಅಂದರೆ ಬಾಕ್ಸ್ಗಳೇನು ಬೇಕಾಗಿತ್ತು ಅದನ್ನೆಲ್ಲ ಆರ್ಡ್ರ್ ಮಾಡಿ ಬಂದ್ವಿ. ಆನಂತರ ಬೇರೆ ಬೇರೆ ಕಡೆ ಎಲ್ಲ ಹೋಗೋದಿತ್ತು, ಅದೆಲ್ಲ ಹೋಗಿ ಏನೆಲ್ಲ ನೋಡಬೇಕಾಗಿತ್ತೆಲ್ಲ ಕೆಲಸ ಮುಗಿಸ್ಕೊಂಡು ಆನಂತರ ಶಾಪಿಂಗ್ ಹೋದ್ವಿ. ಬಟ್ಟೆಗಳಂತೂ ಒಂದು ನಾವು ತೊಗೊಳ್ಳಿಲ್ಲ, ಯಾವುದೂ ನಮಗೆ ಇಷ್ಟನೇ ಆಗಲಿಲ್ಲ, ಯಾವ ಬಟ್ಟೆ ತೊಗೊಳ್ಳಿಲ್ಲ. ಆನಂತರ ಮಾಲ್ಗೆ ಹೋಗಿ ಮಾಲಿಂದ ಬರೋ ಅಷ್ಟೊತ್ತಿಗೆ ನಮಗೆ 8 ಗಂಟೆ ಆಯಿತು. ಇವಾಗ ಮನೆಗೆ ಬಂದು ಕಾಫಿ ಕುಡಿತಾ ಎಡಿಟ್ ಮಾಡ್ತಾ ಇದ್ದೀನಿ. ಎಡಿಟಿಂಗ್ ಮುಗಿಸಿ ಬೇಗ ನಿಮಗೆ ವೀಡಿಯೋ ಪೋಸ್ಟ್ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಜೊತೆಗೆ ನಾನು ಹೊರಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನಾಳೆ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರೋಂಥ ವ್ಲಾಗ್ ಜೊತೆಗೆ. ಹೋಗ್ಬಲ್ಲ.